ನಮ್ಮ ಶಂಕರವತಿ ಹೇಳ್ದಾಗ ಅನಿಸ್ತು, ಯಾರ ಜೊತೆಗೆ ಮಾತಾಡ್ತಾನೆ ನನ್ನ ಮಗ ಅಂತೇಳಿ. ಆದರೆ ಆಮೇಲೆ ಗೊತ್ತಾಯ್ತು ನೀವೇ ಇರ್ಬೋದು ಅಂತೇಳಿ. ನಿಜವಾಗ್ಲೂ ನನಗೆ ಒಂಥರ ವಿಚಿತ್ರ ಆಗ್ತೈತೆ. ನೀವು ಇಷ್ಟು ದಿನ ಎಲ್ಲಿ ಹೋಗಿದ್ರಿ, ಏನು ಮಾಡಿದ್ರಿ, ಯಾಕೆ ಇಷ್ಟು ದಿನ ಬರಲಿಲ್ಲ? ನಾನೊಂದು ಆತ್ಮ ಜೊತೆಗೆ ಮಾತಾಡ್ತೀನಿ ಅಂತ ನಾನು ಅನ್ಕೊಂಡಿದ್ದೇ ಇಲ್ಲ. ನಿಮ್ಮ ಜೊತೆಗೆ ನಾ ಮಾತಾಡತ್ತೀನಿ, ನೀವು ನನಗೆ ಕಾಣುವಲ್ರಿ, ಆದ್ರೆ ನಿಮ್ಮ ದನಿ ನನಗೆ ಕೇಳ್ತೈತಿ. ನಿಜವಾಗ್ಲೂ ನೀವು ಆ, ಕೌಸಲ್ಯ ಅವರೇ ಅಲ್ಲ?
ಅದ್ರಾಗ ಅನುಮಾನನೇ ಬೇಡ. ನಾನು ನಿನ್ ಮುಂದೆ ಅದೇನಿ, ಆದ್ರೆ ನಿನ್ ಕಣ್ಣಿಗೆ ಕಾಣೋಂಗಿಲ್ಲ. ದನಿ ಮಾತ್ರ ನೀ ಕೇಳಿಸ್ಕೋಬೋದು, ಅದಕ್ಕೇನು ತೊಂದರೆ ಇಲ್ಲ. ಅದೇನು ಗೊತ್ತಾ, ನನಗೆ ಮಕ್ಕಳೇ ಇಲ್ಲ. ನನ್ನ ಗಂಡ ಹ್ಞೂ ಕೋಟ್ಯಾಧೀಶ್ವರ, ಜಗ್ಗಾಸ್ತಿ ಮಾಡಿಟ್ಟ. ಆದ್ರೆ ನನ್ನ ಪಾಲಿಗೆ ಅದು ಏನೋ ಒಟ್ಟು ಗೊತ್ತಿಲ್ಲ. ನಾನು ನೋಡಿದ್ರೆ ಅಷ್ಟು ಶಿವಭಕ್ತೆ. ಅದು ಯಾಕೆ ದೇವ್ರು ನನಗೆ ಅದು ಯಾವ ಪೂರ್ವ ಪೂರ್ವ ಜನ್ಮದ ಪ್ರಾರಬ್ಧ ಕರ್ಮ ನನ್ ಕಾಡ್ತಿತ್ತೋ ಗೊತ್ತಿಲ್ಲ, ನನ್ನ ಮಕ್ಕಳ ಮರಿ ಆಗಲಿಲ್ಲ. ನಾನು ಅದಕ್ಕೋಸ್ಕರ ಬೇಡ್ಕೊಳ್ದೇ ಇರೋ ದೇವ್ರಿಲ್ಲ, ದಿಂಡ್ರಿಲ್ಲ, ಮಾಡದೇ ಇರೋ ಪೂಜೆ ಪುನಸ್ಕಾರ ಇಲ್ಲ. ಮನಿ ದೊಡ್ಡದೈತಿ, ಮನಿ ತುಂಬ ಓಡಾಡಕ್ಕೆ ಒಂದು ಸಣ್ಣ ಕೂಸಿಲ್ಲ. ಬೇಕಾದಷ್ಟು ರೊಕ್ಕ ಐತಿ, ಮಕ್ಕಳು ಕೇಳದೆ ಕೊಡ್ಸಾಕ ಮಕ್ಕಳಿಲ್ಲ. ನನಗೊಂಥರ ಹೆಂಗಂದ್ರೆ ಎಲ್ಲ ಇದ್ದು ಏನೂ ಇಲ್ಲ, ಒಂಥರ ಹಂಗಾಗ್ಬಿಟ್ಟೈತೆ ನನ್ನ ಭಾಳ. ಆದ್ರೆ ನನ್ನ ಗಂಡ ನನ್ನ ಮೇಲೆ ಭಾಳ ಪ್ರೀತಿ ಇದ್ದ. ಆದ್ರೆ ಏನು ಮಾಡಬೇಕು, ನನ್ನ ಮಕ್ಕಳಂದ್ರೆ ಅಷ್ಟಿಷ್ಟ. ಅವತ್ತು ನಾ ಸತ್ತಾಗ ನಿಮ್ಮ ಅತ್ತಿನೇ ಫಸ್ಟ್ ನೋಡಿದ್ದೆ. ಅವತ್ತು ನಿಮ್ಮ ಅತ್ತಿ ಭಾಳ ಕೆಟ್ಟ ರೀತಿ ಒಳಗೆ ಅದಾರ ಮನುಷ್ಯಾಳ, ಇಲ್ಲ ಅಂತಲ್ಲ. ಒಂದು ರೀತಿ ಆಕಿಗೆ ಯಾರನ್ನ ಕಂಡ್ರು ಆಗಂಗಿಲ್ಲ, ಶಡ್ರ ಬಿಡ್ರು ಮಾಡೋದು, ಹರ್ಕೊಳ್ಳೋದು, ಚೀರೋದು, ಇಷ್ಟೆಲ್ಲ ಮನುಷ್ಯರಿಗೆ ಅನ್ಯಾಯ ಮಾಡೋಕ್ಕೂ ನೋಡ್ತಾಳೆ ನಿಮ್ಮ ಅತ್ತಿ ಒಂದು ರೀತಿ. ಅಂತಕಿಗೆ ದೇವ್ರ ಮಕ್ಕಳನ್ನ ಈ ವಯಸ್ಸಿಗೂ ಕೊಟ್ಟ, ಆದ್ರೆ ನನಗೆ ಯಾಕೆ ಕೊಡ್ಲಿಲ್ಲ ಅಂತ ಒಂದು ಕ್ಷಣ ನನಗೆ ಅನಿಸ್ಬಿಡುತ್ತೆ, ಅನ್ನಿಸ್ತ ಭಾಳ ಬೇಜಾರತ್ತ. ಅದ್ರಾಗ ಆಕಿ ಪ್ರೆಗ್ನೆಂಟ್ ಇದ್ಲಲ್ಲ, ನನಗೊಂದು ಆಸೆಗೆ ಬಂದ್ಬಿಟ್ಟೆ ಅಷ್ಟೇ, ನಾ ಮತ್ತೇನಿಲ್ಲ. ಅಲ್ಲಿ ಬಂದ ಮೇಲೆ ನಾನು ನಿನ್ನ ನೋಡಿ, ನಿನ್ನ ಮಕ್ಕಳು ನೋಡಿ ನನಗೆ ಹೋಗ್ಬೇಕಂತ ಅನ್ನಿಸ್ಲೇ ಇಲ್ಲ. ಆದ್ರೆ ನನ್ನ ಗಂಡ ಹಂಗಲ್ಲ, ಅವ ಸತ್ತಾಗ ಬದುಕಿದ್ದಾಗ ಹೆಂಗಿದ್ನಲ್ಲ, ಸತ್ತಾಗೂ ಹಂಗ ಇದ್ದ ಅವ. ಅವಂಗಿಲ್ಲಿರಕ್ಕೆ ಇಷ್ಟ ಇಲ್ಲ. ಅವನ ಆತ್ಮ ನನ್ನನ್ನ ಹುಡ್ಕೊಂಡು ಬಂದಿತ್ತು. ಯಾಕಂದ್ರೆ ಅವ ಬದುಕಿದ್ದಾಗ ಇಪ್ಪತ್ತು ಸಲ ಹೇಳ್ತಿದ್ದ, ನೀ ಎಲ್ಲಿರ್ತೀಯ ನಾ ಅಲ್ಲೇ, ನೀ ಸತ್ತರ ಜೊತೆಗೆ ಬದುಕಿದ್ರ ಜೊತೆಗೆ ನೀ ಎಲ್ಲಿರ್ತೀಯ, ನೀ ಎಲ್ಲಿರ್ತೀಯ ಅಲ್ಲಿ ನಾನು ಅಂತೇಳಿ. ಅದನ್ನ ಹಂಗ ಮಾತಿಗಂತಾನ ಅಂತ ನಾ ಮಾಡಿದ್ದೆ. ಆದ್ರೆ ನಿಜವಾಗ್ಲೂ ಅವ್ರು ನನ್ನ ಸತ್ತ ಮೇಲೂ ನಾನು ಹುಡ್ಕೊಂಡ್ ಬರ್ತಾರ ಅಂತ ನನ್ನ ಕನಸು ಮನಸ್ಸಿನಾಗ ಅನ್ಕೊಂಡಿದ್ದಿಲ್ಲ. ಒಟ್ಟು ಬಂದ ಬಂದ ಏನು ಮಾಡ್ಬೇಕು, ಅವಂಗಿಲ್ಲಿ ಇರಕ್ಕೆ ಇಷ್ಟ ಇಲ್ಲ. ನನ್ನನ್ನು ಈ ಜಗತ್ತಿಂದ ಕರ್ಕೊಂಡು ಹೋಗ್ಬೇಕಂತೇಳಿ ಭಾಳ ಕಿರಿಕಿರಿ ಕೊಟ್ಟ, ಕರ್ಕೊಂಡು ಹೋಗ್ಬೇಕಂತೇಳಿ. ಅದಕ್ಕೆ ಅವನ ಸಮಾಧಾನಕ್ಕೆ ಹೋದೆ. ಆದ್ರೆ ಅಲ್ಲಿ ಹೋದ್ಮೇಲೂ ನನ್ನ ಆತ್ಮ ನಿಮ್ಮನ್ನ ಸುತ್ತುವರಿತಾ ಇತ್ತು, ನನ್ನ ಆಸೆಗಳು ಈಡೇರಲಿಲ್ಲ. ಅದಕ್ಕೆ ವಾಪಸ್ ಬಂದ್ಬಿಟ್ಟೆ. ಆದ್ರೆ ನನ್ನ ಗಂಡನ ಆತ್ಮಕ್ಕೆ ಶಾಂತಿ ಸಿಕ್ತು. ಯಾಕಂದ್ರೆ ಅವರಿಗೆ ಏನು ಆಸೆನೂ ಉಳಿದಿದ್ದಿಲ್ಲ, ಅವರಿಗೆ ರೊಕ್ಕ ವ್ಯಾಮೋಹ ಅದಷ್ಟೇ ಇದ್ದಿದ್ದು. ಅವ್ರಿಗೆ ಆತ್ಮಕ್ಕೆ ಶಾಂತಿ ಸಿಕ್ತು, ನನಗೆ ಸಿಗ್ಲಿಲ್ಲ. ನಾ ಈಗೂ ಅಡ್ಡಾಡ್ತಾನೆ ಇದ್ದೀನಿ. ಇದರಿಂದ ನನಗದು ಯಾವಾಗ ಮುಕ್ತಿ ಸಿಗ್ತೈತೋ ಗೊತ್ತಿಲ್ಲ. ನನ್ನೆಲ್ಲ ಆಸೆಗಳನ್ನ ಬಿಟ್ಬಿಡ್ಬೇಕಂತ ಅನಿಸ್ತತಿ. ಯಾಕೋ ಹೋಗವಲ್ವ ಆಸೆಗಳು. ಮನುಷ್ಯ ಸತ್ತ ಮೇಲೂ ಆತ, ಸಾಯಿಕ್ಕಿಂತ ಮುಂಚೆ ಆತ, ಅವನ ಅತಿಯಾದ ಹಂಬಲದ ಒಂದು ಆಸೆ ಈಡೇರಿಲ್ಲ ಅಂದ್ರೆ ಅಂತರ್ಪಿಚಾಚಿಯಾಗಿ ಅಲಿತಾನಂತ. ಹಂಗಾಗೈತೆ ನನ್ನ ಬಾಳೆ.
ಬೇಜಾರು ಮಾಡ್ಕೋಬೇಡಿ ಅಮ್ಮ, ನನಗೆ ನಿಜವಾಗ್ಲೂ ಈಗ ನಿಮ್ದು ಕತಿ ಕೇಳಿ ಒಂಥರ ಕೆಟ್ಟ ಅನ್ನಿಸ್ತು ನನಗೆ. ನನ್ನ ಮಕ್ಕಳನ್ನ ನಿಮ್ಮ ಮಕ್ಕಳು ಅನ್ಕೋರಿ, ನೀವು ಪ್ರೀತಿಯಿಂದ ನೋಡ್ಕೋರಿ, ಏನು ತೊಂದರೆ ಇಲ್ಲ. ಅಲ್ಲ, ಒಂದು ಮಾತು ಕೇಳಿ, ಶಂಕರವತ್ತಿನ ಹೊಡೆದ್ನಂತ ನನ್ನ ಮಗ, ನೀವು ಅವನ ಮೈಯಾಗ ಬಂದಿದ್ರನ?
ಹ್ಮ್ ಅವತ್ತ ಹುಡುಗ ಅಷ್ಟು ಅಳಾಕತೈತಿ, ಹುಡುಗಿನೂ ಅಳಾಕತೈತಿ, ಹೊಟ್ಟೆ ಹಸ್ತೈತಿ. ಅದಕ್ಕ ಹಾಲು ಕುಡ್ಸೋದ್ ಬಿಟ್ಟು ಟಿವಿ ನೋಡ್ಕೋತ ಕೂತಾಳ, ಮತ್ತೇನ್ ಮಾಡ್ಬೇಕು? ಅದಕ್ಕ ಮೈಯಾಗ ಬಂದು ಹೊಡೆದೆ. ಅಷ್ಟೇ ಯಾಕೆ, ನಿಮ್ಮ ಅತ್ತಿ ಮಗಳ ಮೈಯಾಗು ಬಂದು ಹೊಡೆದೆ. ಅದು ಹೊಡೆದಿದ್ದಕ್ಕೆ ಮನೆ ಬಿಟ್ಟು ಹೋಕ್ಕೇನಂತ ಜಗಳ ತೆಗ್ದಿದ್ಲ. ನಿಂಗೊಂದು ಮಾತು ಹೇಳ, ನಿಜವಾಗ್ಲೂ ಅವರಿಬ್ರು ಅಂತಾರ ನನಗೆ ಭಾಳ ಇಷ್ಟ. ಆದ್ರೆ ಅವ್ರು ಮಾಡೋ ರೀತಿ ಇಷ್ಟ ಇಲ್ಲ, ಆದ್ರೆ ಅವರಿಬ್ರು ಭಾಳ ಇಷ್ಟ. ಅಕ್ಕ ತಂಗಿ ಆದ್ರೂ ಈ ವಯಸ್ಸಕ್ಕೂ ಇಬ್ರಲ್ಲೂ ಎಷ್ಟು ಬಾಂಧವ್ಯ ಐತಿ ನೋಡ. ಹ್ಮ್ ತಂಗಿನ ಮನ್ಯಾಗ ಇಟ್ಕೋಬೇಕ ಅಂತೇಳಿ ಅಕ್ಕಗ ಅಕ್ಕನ ಸೇವಾ ಮಾಡ್ಕೊಂತ ಇಲ್ಲೇ ಇರ್ಬೇಕಂತ ತಂಗಿಗೆ. ಅವ್ರಿಬ್ರಿಗೂ ಇನ್ನೊಬ್ರು ಕಂಡ್ರೆ ಆಗಂಗಿಲ್ಲ, ಆ ಅವ್ರಿಬ್ರೇ ಚೆನ್ನಾಗಿರ್ಬೇಕಂತ ಆಸೆ ಪಡ್ತಾರ. ಆದ್ರೆ ಅವರಲ್ಲಿ ಒಂದು ಅಕ್ಕ ತಂಗಿ ಅನುಬಂಧ ಐತಲ್ಲ, ಅದು ನಂಗೆ ಇಷ್ಟ ಆತ.
ನನ್ನ ನೀನು ಗೆಲ್ಲಲಾರೆ ತಿಳಿದು ತಿಳಿದು ಸಲವೇತಕ್ಕೆ, ದೂರದಲ್ಲಿ ಯಾರು ಕೇಳದೆ ನಿಮಗೀಗ, ದೂರದಲ್ಲಿ ಯಾರು ಹಾಡು ಹೇಳಿದಂತೆ, ಓ ಒಂದು ಹೆಣ್ಣಿನ ನೊಂದ ವಿರಹ ಗೀತೆ. <laughs> ಅವ್ರು ಊರು ಬಿಟ್ಟೋಕೇನೆ ಅಂತ ನಿಂತಿದ್ರು. ಯಾರು ಊರು ಬಿಟ್ಟು ಹೊಂಟಿದ್ರು? ಯಾರ ಬಗ್ಗೆ ಮಾತಾಡಕತ್ತಾಳಿಕಿ? ಹ್ಮ್ ಕೇಳದೆ ನಿಮಗೀಗ ಕ್ವಾಣ್ಯಾಗ ಯಾರು ಮಾತನಾಡಿದಂತೆ ನನ್ನ ಕಿವಿಗೆ ಬಿತ್ತು.
ನೀನ್ ತಲೆ ಕೆಡ್ಸ್ಕೊಬೇಡ, ನಿನ್ ಮಕ್ಕಳನ್ನ ನಾನು ನೋಡ್ಕೋತೀನಿ.
ಅದೇ ನನಗೆ ಚಿಂತಿಲ್ಲ ನಿಜವಾಗ್ಲು. ಏನು ಚಿಂತಿಲ್ಲ? ಹಾ, ಒಬ್ಬಕ್ಕೆ ಮಾತಾಡಕತ್ತಾಳ, ಫೋನ್ನೇ ಮಾತಾಡಕತ್ತಾಳ? ಯಾರ ಅವ್ರವ್ ಫೋನ್ ಹಚ್ಚಿ ಚಾಡ ಹೇಳಕತ್ತಿರ್ಬೇಕು. ಹೌದು ಹೌದು, ಈ ವಿಚಾರ ನಮ್ಮ ಅಕ್ಕಗೆ ಗೊತ್ತಾಗ್ಬೇಕು. ನಾನು ಪಾಪ ನಮ್ಮ ಅವ್ವ ಫೋನ್ ಮಾಡ್ಬೇಕು, ಮಾಡೋಕ್ಕಾಗಿಲ್ಲ. ಏನ ಅವ್ರವ್ ಫೋನ್ ಮಾಡ್ಬೇಕು, ಮಾಡೋಕ್ಕಾಗಿಲ್ಲ? ಹಂಗಾರ ಅವ್ರವ್ ಅಲ್ಲ, ಮತ್ತೆ ಯಾರ ಜೊತೆಗೆ ಮಾತಾಡಕತ್ತಾಳ ಈಕಿ? ಯಾರು ಕೊಟ್ಟು ಮಾತಾಡಕತ್ತಾಳ? ಪಾ ದೇವ್ರೇ, ಕೋಣ್ಯಾಗ ಯಾರೂ ಇಲ್ಲ, ಹುಡುಗರು ಕುಂತಾವ, ಫೋನೂ ಇಲ್ಲ ಕೈಯಾಗ. ಹಂಗಾರೆ ಯಾರು ಕೊಟ್ಟು ಮಾತಾಡಕತ್ತಾಳ ಈಕಿ? ಯವ್ವ ದೇವ್ರೆ, ಈ ಮನ್ಯಾಗಿನ್ನು ಉಳಗಾಲಿಲ್ಲ ಬಿಡ ನನಗೆ. ಉಳಗಾಲಿಲ್ಲ ಅಂದ್ರೆ ಉಳಗಾಲಿಲ್ಲ. ಅಲ್ಲ, ಅವು ನೋಡಿದ್ರ ಮಕ್ಕಳು ದೆವ್ವದ ಗತಿ ಹಾರಾಡ್ತಾವು, ದೆವ್ವ ಹೊಡೆದಂಗ ಹೊಡಿತಾವು, ವಯಸ್ಸಿ ಮಿಕ್ಕಿ ಮಾತಾಡ್ತಾವು. ಈಕಿ ನೋಡಿದ್ರ ಗಾಳಿ ಕುಟ್ಟು ಮಾತಾಡಕತ್ತಾಳ, ಕೈಯಾಗ ಫೋನು ಇಲ್ಲ, ಯಾರು ಕುಟ್ಟು ಮಾತಾಡಕತ್ತಾಳಪ್ಪ ದೇವ್ರೇ? ಈಕಿ ಕಣ್ಣಿಗೆ ಯಾವ್ದಾರ ದೆವ್ಗಿವ್ ಕಾಡಕತ್ತತೆ ಏನ್? ಈಕಿ ಮೈಯಾಗ ದೆವ್ವ ಐತೆ? ಯವ್ವ ದೇವ್ರೇ, ಈ ಮನ್ಯಾಗ ಏನಾಗೈತೆ ಯವ್ವ? ಈ ಮನ್ಯಾಗ ಹಂಗಾರ ನಾನು, ನಮ್ಮ ಅಕ್ಕ, ನಮ್ಮ ಮಾವ ಮೂರ ಮಂದಿ ಸರಿ ಇರೋದು, ಉಳ್ದಾದವ್ರು ಎಲ್ಲಾರ ಮೈಯಾಗೂ ದೆವ್ವ ಐತೆ ಯವ್ವ. ನಮ್ಮ ಅಕ್ಕಗ ಮೊಮ್ಮಕ್ಕಳಷ್ಟ ದೆವ್ವ ಹುಟ್ಟ್ಯಾವಂತ ಮಾಡಿದ್ದೆ, ಇಲ್ಲ ದೆವ್ವ ಸೊಸಿನ ಬಂದ್ಬಿಟ್ಟಾಳ ಯವ್ವ ದೇವ್ರೇ. ಇಲ್ಲ, ಮೊದಲು ಹೇಳ್ಬೇಕಿದನ್ನ ನಮ್ಮ ಅಕ್ಕಗ. ಅಕ್ಕ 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 ದೌಡ್ ಬಾರ ಯಕ್ಕ. ಅಯ್ಯೋ ಅಯ್ಯೋ, ನಿನ್ನ ಮನಿ ಹೋತ ಅಯ್ಯವ್ವ. ಏನ ಅಲ್ಲೋಡ್ ಬಾ ಇಲ್ಲಿ, ನಿನ್ ಸೊಸಿ ಯವ್ವ ಯಾರ್ದ ಕುಟ ಮಾತಾಡಕತ್ತಾಳ. ಏ ಏ ಏ ಗೆಳತಿ ಗೆಳತಿಗೆ ಫೋನ್ ಹಚ್ಚಿರ್ಬೇಕು ಬಿಡು. ಗೆಳತಿ ಕೂಟ ಅಲ್ಲ ಯಕ್ಕ, ಗಾಳಿ ಕೂಟ. ಹ್ಞೂ ಯವ್ವ ದೇವ್ರೇ, ಕೈಯಾಗ ಫೋನ್ ಇಲ್ಲ ಯಕ್ಕ, ಯಾರ್ ಕೂಟ ಮಾತಾಡಕತ್ತಾಳಂತನೂ ಗೊತ್ತಿಲ್ಲ. ನಾನ ರೂಮ್ ಹಣಿಕಾಯ್ಕ್ ಬಂದನಿ, ಗಡಬಾ ಗಡಬಾ, ಆ ಅಮೋಘವಾದ ದೃಶ್ಯನ ನೋಡ್ಬಾ ಬಾರ. ಮೆಲ್ಲಕ ಮೆಲ್ಲಕ ನಿನ್ ಸೊಸಿ ದೆವ್ವದ ಕೂಟ ಟಾಕ್ ಟೈಮ್ ನಡ್ಸ್ಯಾಳ ನೋಡಲ್ಲಿ. ಎಲ್ಲಿ ಮಾತಾಡತ್ತಿಲ್ಲಕ್ಕಿ? ಫೋನ್ ಮಾಡ ಮಾತಾಡತ್ತಾಳಲ್ಲ. ಏಯ್, ಯಾರ್ ಕೂಟ ಮಾತಾಡತಿ? ಮೊಬೈಲ್ನ ಮಾತಾಡತ್ತಿದ್ದೆ ಅತ್ತಿ. ಹಾ, ಮೊಬೈಲ್ನಾಗ. ಏ ಕರೆ ಹೇಳ, ನಿನ್ ಕೈಯಾಗ ಆಗಲ್ ಫೋನ್ ಇದ್ದಿದ್ದಿಲ್ಲ, ನೀನು ಗಾಳಿ ಜೊತೆ ಮಾತಾಡತ್ತಿದ್ದೆ. ಗಾಳಿ ಜೊತೆ ಮಾತಾಡಕ್ ನಂಗೇನ್ ತಲೆ ಕೆಟ್ಟತೇನ್ರಿ ಅತ್ತಿಯಾರ, ಸಣ್ಣ ಅತ್ತಿಯಾರ? ಆ ಏ ಅತ್ತಿಯಾರ, ನೀವು ಕರೆನ ಯಾಕೋ ಬರ್ಬರ್ತಾ ಏನೋ ಒಂಥರ ನಾಗಾಕತ್ತೀರಪ್ಪ. ಏನು ಒಂಥರನ ಏನಾಗೈತಿ? ನನ್ಗೆ ಯಾಕ ಮೊನ್ನೆ ನೋಡಿದ್ರೆ ನನ್ನ ಮಗ ಹೊಡೆದ ಅಂದ್ರಿ, ಯಾಕ ನಿಮಗೆ ಹುಚ್ಚ ಹಿಡ್ದತ್ತೇನ ಅಂತೇನೆ ನಾನು. ಏನ ಹುಚ್ಚ? ನಿನ್ನ ಮಗ ಹೊಡೆದಿದ್ದ ನಿಜ ಐತಿ, ನೀನು ಹೊಟ್ಟೆ ಹುಟ್ರ ಮಕ್ಕಳೆಲ್ಲವು ದೆವ್ ದೆವ್ ಅವು. ಅತ್ತಿಯಾರ, ನೀವ್ ಹಿಂಗ್ ಮಾತಾಡಕತ್ರ ನೋಡ್ರಿ ಅತ್ತಿಯಾರ, ನನ್ನ ಮಕ್ಕಳು ನೋಡ್ಕೊಳಕ್ ಅಷ್ಟು ತ್ರಾಸ ಆದ್ರೆ ಹೇಳ್ಬಿಡ್ರಿ, ನಾ ಕೆಲ್ಸಕ್ಕೆ ಹೋಗುದಿಲ್ಲ, ಎಲ್ಲಿ ಹೋಗುದಿಲ್ಲ. ನನ್ನ ಮಕ್ಕಳು ನೋಡ್ಕೊಳಕ್ ನಂಗೇನ್ ತ್ರಾಸಲ್ಲ. ಈ ಮನಿ ಕಂತ್ ಕಟ್ಟೋದು ಬೇರೆ, ಎಲ್ಲ ತಲೆ ಮೇಲೆ ಬರ್ತಾವು, ಒಬ್ರು ದುಡ್ದಿದ್ರಾಗ ಆಗಲ್ಲ ಅಂತ ನಾ ಹಿಂಗ್ ವಿಚಾರ ಮಾಡಿದೆ. ಏನೋ ಹೋಗ್ಲಿ ಬಿಡು, ನಾ ಒಂದ್ ಸ್ವಲ್ಪ ದುಡಿದ್ರೆ ಹೆಲ್ಪ್ ಆಕತ್ತಲ್ಲ ಅನ್ಕೊಂಡ್ರೆ ಈ ಹಿಂಗ್ ಮೇಲೆ ಮಾತಾಡ್ತೀರ. ಆತ್ ಬಿಡ್ರಿ, ನಾ ಯಾ ಕೆಲ್ಸಕ್ಕೆ ಹೋಗುದಿಲ್ಲ, ಎಲ್ಲಿ ಹೋಗುದಿಲ್ಲ, ನಾ ಎಲ್ಲೇ ಹೋಗುದಿಲ್ಲ. ಏ ಬೇ- ಬೇಡ ಬೇಡ ಮನ್ಸ, ಅಯ್ಯೋ ಅದೇನ ಹಂಗ ಉತ್ತರ ಸಂತಿ, ಅದ್ರೆಲ್ಲ ನೀ ತಲೆಗೆ ಹಾಕೋಬೇಡ ಮಾನಸಿಕ. ಏನು ಆಕಿನ ಮಾನಸಿಕ ಹೇಳಂತ ತಿಕ್ಕೊಂಬಿಡು ನೀನು. ಏನ ನೀಗ ಅದೆಲ್ಲ ತಲೆಗೆ ಹಾಕೋಬೇಡ, ಹೋಗೋ ಕೆಲ್ಸಕ್ಕೆ ಹೋಗಂಗಿಲ್ಲ, ಒಲ್ಲೆ ಅನ್ನಕೋಬೇಡ, ಕೆಲ್ಸಕ್ಕೆ ಹೋಗ್ಬೇಕು. ಲೇ ಶಂಕ್ರಿ ನಡಿಯೋ, ನಿನ್ನ ದುರ್ಗವ್ ನುಂಗ್ಲಿ ಏನ್ ಕಾಡಕತ್ತೀಯ? ಕಂತ ಈ ತಿಂಗಳು ಒಂದ್ ತಾರೀಕ್ ಬಂದ್ರ ಕಂತ ಬರ್ತತಿ. ಮೊನ್ನೆರ ನನಗರ ಹಳೆ ಮನಿ ಕಡೆ ಬಾಂಡೆ ತಿಕ್ಕಿದಂಗಾಗಿತ್ತು. ಆ ಮನಿ ಇಲ್ಲಿ ಬಿಡು ಕೆಡವಿ ಕಟ್ಟೇವಿ, ಆದ್ರೂ ಯಾಕೋ ಹಂಗೆ ಕನಸು ಬಿತ್ತು ನೋಡು. ಬಾಯಿ ಮುಚ್ಕೊಂಡಿರು ಅಕ್ಕ, ನನ್ ಮಾತ್ ನಂಬ. ಹಾ ನಂಬ ನಂಬ ನಡಿ.